ಬಸ್ಸು ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, ಎಸ್ ಇವತ್ತು PKLನಲ್ಲಿ ಆಗ್ತಿರುವಂಥ ಮ್ಯಾಚ್ ಯಾವುದಪ್ಪ ಅಂತ ಹೇಳಿದ್ರೆ, ಎಸ್ ಮೊದಲ ಮ್ಯಾಚ್ ಆಗ್ತಿರೋದು Patna Pirates versus UP Yoddhas ಅಂತಲೇ ಹೇಳ್ಬೋದಾಗಿದೆ. ಸೆಕೆಂಡ್ ಮ್ಯಾಚ್ ಆಗ್ತಾ ಇರೋದು Puneri Paltans versus Gujarat ಜೈಂಟ್ಸ್ನ match day ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಮ್ಯಾಚು ಮೊದಲ ಮ್ಯಾಚು ಅಂದರೆ 7:30ಕ್ಕೆ ಆಗ್ತಾಯಿದೆ, ಅಂದರೆ 8 ಗಂಟೆ ಶುರು ಆಗುತ್ತೆ. ಅದೇ ರೀತಿಯಾಗಿ ಸೆಕೆಂಡ್ ಮ್ಯಾಚು 9 ಗಂಟೆ ಶುರು ಆಗುತ್ತೆ. ಎರಡು ಮ್ಯಾಚಸ್ಗಳು ಕೂಡ ವೈಜಾಗ್ನಲ್ಲಿ ಆಗ್ತಿರೋದ್ರಿಂದ ಮೊದಲನೇದಾಗಿ ಪುನೇರಿ ಪಲ್ಟನ್ಸ್, ಅದೇ ರೀತಿಯಾಗಿ ಗುಜರಾತ್ ಜೈಂಟ್ಸ್ ಅಂದರೆ ಸೆಕೆಂಡ್ ಮ್ಯಾಚ್ ಆಗ್ತಾಯಿದೆ. ಫಸ್ಟ್ ಮ್ಯಾಚು ಪಟ್ನಾ, ಅದೇ ರೀತಿಯಾಗಿ UP Yoddhas ಆಗ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಪಟ್ನಾಗೆ ಮೊದಲ ಮ್ಯಾಚ್ ಈ ಸೀಸನಲ್ಲಿ ಅದೇ ರೀತಿ UP Yoddhas winning ಹಾಕೊಂಡು ಬಂದಿದೆ. ಅದೇ ರೀತಿಯಾಗಿ ಪುನೇರಿ, ಅದೇ ರೀತಿಯಾಗಿ ಗುಜರಾತ್ ಜೈಂಟ್ಸ್ ಒಂದು ಸೋತದ್ದು, ಒಂದು ಅದೇ ರೀತಿಯಾಗಿ ಒಂದು ಗೆದ್ದಿರುವಂಥ ತಂಡ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಸ್ಟಾರ್ಟಿಂಗ್ ಸೆವೆನಲ್ಲಿ ಚೇಂಜಸ್ ಆಗುತ್ತಾ, ಅದೇ ರೀತಿಯಾಗಿ ಸ್ಟ್ಯಾಟ್ ಯಾವ ರೀತಿ ಇದೆ ಎರಡು ಟೀಮ್ಸ್ಗಳದ್ದು ಅನ್ನೋದನ್ನು ನಾನು ನಿಮಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿಗೆ ಚಾನಲ್ನೊಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಾದ್ರೆ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೊದಲೇದಾಗಿ ಪಟ್ನಾ ಅದೇ ರೀತಿ UP ನಡುವಿನ ಮ್ಯಾಚ್ಗಳು ಬರೋದಾದರೆ, ಎಸ್ 10 ಮ್ಯಾಚಸ್ಗಳನ್ನು ಪಟ್ನಾ ಪೈರೇಟ್ಸ್ ವಿನ್ ಆಗಿರೋದು UP Yoddhas ವಿರುದ್ಧ. ಅದೇ ರೀತಿ 6 ಮ್ಯಾಚಸ್ಗಳನ್ನು ಪಟ್ನಾ ಪೈರೇಟ್ಸ್ ಜೊತೆಗೆ UP Yoddhas win ಆಗಿರೋದು ಅಂತಲೇ ಹೇಳ್ಬೋದಾಗಿದೆ. 6 ಪಟ್ನಾ ಪೈರೇಟ್ಸ್ ವಿರುದ್ಧ UP win ಆಗಿದೆ. ಅದೇ 643 ಟೋಟಲ್ ಪಾಯಿಂಟ್ಸ್ಗಳನ್ನು ಅಗೇನೆಸ್ಟ್ UP ಯೋಧ ವಿರುದ್ಧ ಪಟ್ನಾ ಪೈರೇಟ್ಸ್ ತಗೊಂಡಿರೋದು. ಅದೇ ರೀತಿ 616 ಟೋಟಲ್ ಪಾಯಿಂಟ್ಸ್ಗಳನ್ನು ಅಗೇನೆಸ್ಟ್ ಪಟ್ನಾ ಪೈರೇಟ್ಸ್ ವಿರುದ್ಧ UP Yoddhas ತಗೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಇವರ ಸ್ಟಾರ್ಟಿಂಗ್ 7 ಯಾವ ರೀತಿ ಬರ್ಬೋದು, ಯಾಕಪ್ಪ ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ 7 ಮೇನ್ ಹಾಕೊಂಡು ಇಂಟೆನ್ಷನ್ ಆಗಿರುತ್ತೆ. ನನ್ನ ಪ್ರಕಾರ ಇಲ್ಲಿ ಪಟ್ನಾ ಪೈರೇಟ್ಸ್ದೊಂದೇ ಹೇಳಬೇಕಾಗತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಪಟ್ನಾ ಪೈರೇಟ್ಸ್ ಫಸ್ಟ್ ಮ್ಯಾಚ್ ಆಗ್ತಾ ಇರೋದ್ರಿಂದ ಈ ಸೀಸನ್ನಲ್ಲಿ ಯಾವ ರೀತಿ ಬರ್ಬೋದು ಅಂತ ಹೇಳೋದಾದ್ರೆ, ಮೇನ್ ರೈಡರ್ ಹಾಕೊಂಡು ಇಲ್ಲಿ ಮನೀಂದರ್ ಸಿಂಗ್ ಅವ್ರು ಇರ್ತಾರೆ. ಅದೇ ರೀತಿ ಸಪೋರ್ಟ್ ರೈಡರ್ ಹಾಕೊಂಡು ಸುಧಾಕರ್ ಅವ್ರು ಇರ್ತಾರೆ. ಅದೇ ರೀತಿ ಲೆಫ್ಟ್ ರೈಡರ್ ಹಾಕೊಂಡು ಅಯ್ಯನ್ ಅವ್ರು ಇರ್ತಾರೆ ಅಂತಲೇ ಹೇಳ್ಬೋದು ಪಟ್ನಾ ಪೈರೇಟ್ಸಲ್ಲಿ. ಅದೇ ರೀತಿ ಕವರ್ ಕಡೆ ಬರೋದಾದರೆ ಕವರ್ ಕಡೆ ಒಂದು ಕಡೆಗೆ ದೀಪಕ್ ಅವ್ರು ಇರ್ತಾರೆ ರೈಟ್ ಕವರಲ್ಲಿ, ಅದೇ ರೀತಿ ಲೆಫ್ಟ್ ಕವರಲ್ಲಿ ಸಂಕೇತ್ ಅವ್ರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಕಾರ್ನರ್ಸ್ ಕಡೆ ಬರೋದಾದರೆ ಇಲ್ಲಿ ಮೇನ್ ಹಾಕೊಂಡು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಇಲ್ಲಿ ಅಮಿತ್ ಅವರು ಹೆಚ್ಚಿನದಾಗಿ ಇರುವಂಥ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಮತ್ತು ರೈಟ್ ಕವರಲ್ಲಿ ಮೇನ್ ಹಾಕೊಂಡು ಇಂಟೆನ್ಷನ್ ಆಗಿರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಹೋದ ಬಾರಿ ಒಳ್ಳೆ ಸೀಸನ್ನಲ್ಲಿ ಫೈನಲ್ ಬಂದಿರುವಂಥ ಟೀಮ್ ಆಗಿರೋದ್ರಿಂದ ಪಟ್ನಾ ಪೈರೇಟ್ಸು ಇದು ಸ್ಟಾರ್ಟಿಂಗ್ 7 ಆಗಿದೆ. ನನ್ನ ಪ್ರಕಾರ ಮೇನ್ ರೈಡರ್ ಹಾಕೊಂಡು ಮನೀಂದರ್ ಸಿಂಗ್ ಅವ್ರು ಇರ್ತಾರೆ. ಅದೇ ರೀತಿಯಾಗಿ ಸಪೋರ್ಟ್ ರೈಡರ್ ಹಾಕೊಂಡು ಸುಧಾಕರ್ ಅವ್ರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಕವರ್ ಕಡೆ ಸುಮಿತ್ ಅವರು ನನ್ನ ಪ್ರಕಾರ ಬರುವಂಥ ಸಾಧ್ಯತೆ ಇದೆ. ಅಯ್ಯನ್ ಅವರು ಇರ್ತಾರೆ ಸಪೋರ್ಟ್ ರೈಡರ್ ಹಾಕೊಂಡು. ಅಮಿತ್ ಅವರು ಮೇನ್ ಇಂಟೆನ್ಷನಲ್ ಆಗಿರುತ್ತೆ ಕಾರ್ನರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ. ಅದೇ ರೀತಿಯಾಗಿ UP ಯೋಧಸ್ನ ಸ್ಟಾರ್ಟಿಂಗ್ 7 ನನ್ನ ಪ್ರಕಾರ ಸಿಮಿಲರ್ ಆಗಿರುತ್ತೆ. ಯಾಕಪ್ಪ ಅಂತ ಹೇಳಿದರೆ ಗುಮನ್ ಸಿಂಗ್ ಅವರು, ಅದೇ ರೀತಿಯಾಗಿ ಭವಾನಿ ರಜಪೂತ್ ಅವರು, ಗಗನ್ ಗೌಡ ಅವರು ಹೆಚ್ಚಿನದಾಗಿ ಇಂಪ್ಯಾಕ್ಟ್ನ ಬೀರ್ತಾರೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ಅದೇ ರೀತಿ ಆಶು ಸಿಂಗ್ ಅವರು ಇರ್ತಾರೆ, ಮನೀಂದರ್ ಸಿಂಗ್ ಅವರು ಇರ್ತಾರೆ. ಅದೇ ರೀತಿಯಾಗಿ ಕಾರ್ನರ್ಸ್ ಕಡೆ ಬರೋದಾದ್ರೆ ಹಿತೇಶ್ ಅವರು ಇರ್ತಾರೆ. ಅದೇ ರೀತಿ ಸುಮಿತ್ ಸಾಂಗ್ವಾನ್ ಅವರು, ಎಸ್ ಕ್ಯಾಪ್ಟನ್ ಆಗಿರುವಂಥ ಸುಮಿತ್ ಅವರು ಹೆಚ್ಚಿನದಾಗಿ ಇಂಪ್ಯಾಕ್ಟ್ನ ಬೀರ್ತಾರೆ UP Yoddhas ಪರವಾಗಿ. ಫಸ್ಟ್ ಮ್ಯಾಚಸ್ ಬರೋದಾದ್ರೆ ನನ್ನ ಪ್ರಕಾರ UP Yoddhas ಈಸಿಯಾಗಿ ವಿನ್ ಆಗುವಂಥ ಸಾಧ್ಯತೆ ಇದೆ. ಪಟ್ನಾ ಪೈರೇಟ್ಸ್ನ ಕಂಪ್ಯಾರಿಸನ್ ನೋಡ್ತಾರೆ UP Yoddhas win ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ಸೆಕೆಂಡ್ ಮ್ಯಾಚ್ ಕಡೆ ಬರೋದಾದರೆ ಎಸ್ Puneri Paltans versus Gujarat Giants ಕಡೆ ಬರೋದಾದರೆ ಎಸ್ ಎಲ್ಲಾಗ್ತೀರಿ ಅಂತ ಕೇಳೋದಾದ್ರೆ ಅದೇ ಹೇಳಿದ್ನಲ್ಲ ವಿಜಾಕಲ್ ಆಗ್ತಿರುವಂಥದ್ದು. ಇವರ ಸ್ಟಾರ್ಟ್ ಯಾವ ರೀತಿ ಅಂತ ಹೇಳಿದ್ರೆ ಎರಡು ಟೀಮ್ ಕೂಡ ಟಕ್ಕರ್ ಕೊಡುವಂಥ 7 ಬಾರಿ ವಿನ್ ಆಗಿರೋದು ಪುನೇರಿ ಗುಜರಾತ್ ಜೈಂಟ್ಸ್ ವಿರುದ್ಧ. ಅದೇ 8 ಬಾರಿ ಇಲ್ಲಿ ಗುಜರಾತ್ ಜೈಂಟ್ಸ್ ವಿನ್ ಆಗಿರೋದು ಅಂತಲೇ ಹೇಳ್ಬೋದು. ಎರಡು ಟೀಮ್ಸ್ಗಳು ಕೂಡ ಸಿಮಿಲರ್ ಆಗಿಟ್ಕೊಂಡಿರೋದು, ಸೆಕೆಂಡ್ ಮ್ಯಾಚ್ ಆಗ್ತಿರೋದು ಅದು ಕೂಡ. ಅದೇ ರೀತಿ ಒಂದು ಟೈ ಆಗಿದೆ. ಇವರ ಸ್ಟಾರ್ಟಿಂಗ್ 7 ಯಾವ ರೀತಿ ಬರ್ಬೋದು ಅಂತ ಕೇಳೋದಾದ್ರೆ, ಯಾಕಪ್ಪ ಅಂತ ಹೇಳಿದ್ರೆ ಪುನೇರಿ ಪಲ್ಟನ್ಸ್ ವಿನ್ ಹಾಕೊಂಡು ಬಂದಿರೋದು ನಮ್ಮ ಬೆಂಗಳೂರು ಬುಲ್ಸ್ ವಿರುದ್ಧ. ಅದೇ ರೀತಿ ಯಾವ ರೀತಿ ಸ್ಟಾರ್ಟಿಂಗ್ 7 ಬರುತ್ತೆ ನೋಡೋದಾದರೆ, ಎಸ್ ಸಚಿನ್ ತನ್ವಾರ್ ಅವರು ನನ್ನ ಪ್ರಕಾರ ಮೇನ್ ರೈಡರ್ ಹಾಕೊಂಡಿರ್ತಾರೆ. ಅದೇ ರೀತಿ ಇವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡು ಪಂಕಜ್ ಮೋಹಿತ್ ಅವರು ಇರ್ತಾರೆ, ಕ್ಯಾಪ್ಟನ್ ಆಗಿರುವಂಥ ಅಸ್ಲಾಂ ಇಮಂದಾರ್ ಅವರು. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ನಟರಾಜನ್ ಅವರು ಇರ್ತಾರೆ ಕವರ್ ಕಡೆ. ಅದೇ ರೀತಿ ಗೌರವ್ ದೀಪ್ ಸಾಂಗ್ವಾನ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಇಲ್ಲಿ ಕಾರ್ನರ್ಸ್ ಕಡೆ ಬರೋದಾದರೆ ಗೌರವ್ ಖಾತ್ರಿ ಅವರು ಇರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ವಿಶಾಲ್ ಭಾರದ್ವಾಜ್ ಅವರು ಬರುವಂಥ ಸಾಧ್ಯತೆ. ಅಮನ್ ಅವ್ರನ್ನ ಬಿಟ್ಟಾಕೊಂಡು ಇಲ್ಲಿ ವಿಶಾಲ್ ಭಾರದ್ವಾಜ್ ಅವರು ಹೋದ ಬಾರಿ ಪರ್ಫಾರ್ಮೆನ್ಸ್ ವೈಸ್ ನೋಡ್ತೀವಿ, ವಿಶಾಲ್ ಭಾರದ್ವಾಜ್ ಅವರು ಬರಬೇಕು. ನನ್ನ ಪ್ರಕಾರ ಗುಜರಾತ್ ಜೈಂಟ್ಸ್ಗಳು ನೋಡ್ತಾರೆ ಮಟ್ಟಿಗೆ ಹೋದ ಮ್ಯಾಚ್ನ ಇವರೇ ತಮ್ಮ ಕೈಯಾರೆ ತಾವು ಸೋತಿರೋದಷ್ಟೇ ಬಿಟ್ಟರೆ ಈಸಿಯಾಗಿ ಅಲ್ಲಿ ವಿನ್ ಆಗುವಂಥ ಕೇಪಬಿಲಿಟಿ ಇತ್ತು. ಅದೇ ರೀತಿಯಾಗಿ ಇವರ ಗುಜರಾತ್ ಜೈಂಟ್ಸ್ನ ಸ್ಟಾರ್ಟಿಂಗ್ 7 ಬರೋದಾದರೆ ಅಜಿತ್ ಅದೇ ರೀತಿಯಾಗಿ ಮೇನ್ ರೈಡರ್ ಹಾಕೊಂಡಿರ್ತಾರೆ. ಅದೇ ರೀತಿ ಪ್ರತೀಕ್ ಜೈ ಅವರು ಸಪೋರ್ಟ್ ರೈಡರ್ ಹಾಕೊಂಡಿರ್ತಾರೆ. ಅದೇ ರೀತಿ ಹಿಮಾಂಶು ಸಿಂಗ್ ಅವರು ಇರ್ತಾರೆ. ಅದೇ ರೀತಿ ಕವರ್ ಕಡೆ ಬರೋದಾದರೆ ನಿತಿನ್, ಅದೇ ರೀತಿಯಾಗಿ ಶುಭಮ್ ಕುಮಾರ್ ಅವರು ಇರ್ತಾರೆ. ಅದೇ ರೀತಿ ಕಾರ್ನರ್ಸ್ ಕಡೆ ಬರೋದಾದರೆ ಹಿಮಾಂಶು ಜಲ್ಗನ್ ಅವರು ಇರ್ತಾರೆ. ಅದೇ ರೀತಿಯಾಗಿ ಶಾದ್ಲ್ ಅವರು ಕ್ಯಾಪ್ಟನ್ ಆಗಿರುವಂಥ ಶಾದ್ಲ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಮೀನಾಗೊಂಡು ಟೈ ಬ್ರೇಕರ್ ಬಂದರೆ ಅಂತೂ ಮೀನಾಕೊಂಡು ಆಲ್ರೌಂಡರ್ಸ್ಗಳ ಮೇಲೆ ಹೆಚ್ಚಿನದಾಗಿ ಡಿಪೆಂಡ್ ಹೋಗೋದಂತೂ ಹೌದು. ಗುಜರಾತ್ ಜೈಂಟ್ಸ್ ಅದೇ ರೀತಿ ಪುನೇರಿ ಪಲ್ಟನ್ಸ್ ನನ್ನ ಪ್ರಕಾರ ಇವತ್ತಿನ ಮ್ಯಾಚು ಪುನೇರಿ ಪಲ್ಟನ್ಸ್ ವಿನ್ ಆಗುವಂಥ ಸಾಧ್ಯತೆ ಇದೆ. ಎರಡನೇ ಜಯವನ್ನು ಸಾಧಿಸ್ತಾರೆ ಅಂತ ಅನ್ನಿಸ್ತದೆ ಪುನೇರಿ ಪಲ್ಟನ್ಸ್ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ಇದಿಷ್ಟು ಫಸ್ಟ್ ಮ್ಯಾಚ್ ಆಗಿರುವಂಥ Patna Pirates versus UP Yoddha. ಅದೇ ರೀತಿಯಾಗಿ ಸೆಕೆಂಡ್ ಮ್ಯಾಚ್ ಆಗಿರುವಂಥ ಗುಜರಾತ್ ಜೈಂಟ್ಸ್ ವರ್ಸಸ್ ಪುನೇರಿ ಪಲ್ಟನ್ಸ್ನ ಮ್ಯಾಚ್ ಡೇ ಪ್ರಿವ್ಯೂಗಳಾಗಿತ್ತು. ನಿಮ್ಗೆ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.